ಪ್ರಸಂಗ ಬಂದಾಗ ನಾವು ಸುಳ್ಳು ಹೇಳ್ರನು ಧರ್ಮ ಆಕತಿ, ಮತ್ತು ಪ್ರಸಂಗ ಇಲ್ದಾಗ ನಾವು ಕರೆ ಹೇಳ್ರನು ಪಾಪ ಆಕತಿ. ಉದಾಹರಣೆ ಭಾಳ ಸಲ ಹೇಳಿ ಇಂಥ ಬರ್ತಾವ. ಜಿಂಕೆ ಬಂದೈತಿ, ನೀವು ಕೂತಾರಿ, ಮುನುಗೊಳತೆಕ ಕೂತಾರಿ, ಮುನಿಗಳು ಸಾಮಾಯ ಕೂತಾರ, ಓಡ್ಕೋತ ಜಿಂಕೆ ಏನ್ ಬರ್ತತ್ ಗಾಬರಿ ಆದ್ರಿ ಮುಂದೆ ಜಿಂಕೆ ಓಡಿ ಹೋತು. 5 ನಿಮಿಷ ಆಗಿಲ್ಲ, ಒಬ್ಬ ಬೇಟೆಗಾರ ಕೈಯಾಗ ಧನುಷ್ ಹಿಡ್ಕೊಂಡು ಓಡ್ಕೋತ ಬಂದಾನು. ಕೇಳ್ದ, ಏ ಶ್ರಾವಕರೇ, ಜಿಂಕೆ ಯಾಕಡೆ ಹೋತು ಅಂತ ಕೇಳ್ದ. ಅವಾಗ ಕರೆ ಹೇಳೋರು ಸುಳ್ಳು ಹೇಳೋರು? ಮುನಿಗಳಂತೂ ಮೌನ, ಅವ್ರಂತೂ ಸಾಮಾಯ ಕೂತಾರು, ಮಾತಾಡೋರು ನೀವ. ಅವಾಗ ಕೇಳಿದಾಗ ಕರೆ ಹೇಳ್ರಿ ಪಾಪ, ಯಾಕ ಆ ಜೀವದ ಹತ್ಯೆ ಆಕತಿ. ಕೊಲೆ ಮಾಡ್ಬೇಕಂತ ಬೆನ್ ಹತ್ಯೆ ನಾವು. ಅಲ್ಲಿ ಅಹಿಂಸಾ ಪರಮೋ ಧರ್ಮಕ್ಕೆ ಜಯ ಅಂದ್ರೆ ನಡೆಯೋದಿಲ್ಲ, ಸತ್ಯ ಧರ್ಮಕ್ಕೆ ಜಯ ಅಂದ್ರೆ ನಡೆಯೋದಿಲ್ಲ. ಅಲ್ಲಿ ಮನಸ್ಸು ವಿಚಾರ ಮಾಡೋದ, ಅವ್ನ್ ಕರೆ ಹೇಳಂದ್ರ ಆ ಜೀವ ಘಾತ ಆಕತಿ. ಹೆಂಗಾರೆ ಮಾಡ ಜೀವ ಉಳಿಬೇಕಂತ ತಿಳ್ಕೊಂಡ ಈ ದಿಕ್ಕಿಗೆ ಹೋಗಿದ್ದು ಗೊತ್ತಿದ್ರು ಈ ಕಡೆ ಹೋದ್ ನೋಡೋದು ಸುಳ್ಳು ಹೇಳ್ರನು ಅದು ಧರ್ಮ ಅನ್ಸ್ಕೋತತಿ, ಅದು ಧರ್ಮ ಆಗ್ತತಿ, ಆ ಸತ್ಯನಲ್ಲಿ ಧರ್ಮ ಆಕತಿ. ಯಾಕಂದ್ರ ಅಲ್ಲಿ ಜೀವ ರಕ್ಷಣಾ ಭಾವತಿ. ಹಂಗ ಇನ್ನೊಂದು ಮನ್ಯಾಗಿಂದ ಅಣ್ಣ ತಮ್ಮರ ಜಗಳ ಬಿಟ್ಟು ಮನಿ ಕೂಡಿ ಒಂದ್ ಹಾಕಿದ್ರಂದ್ರ ಆ ಸಮಯದಾಗ ಸುಳ್ಳು ಹೇಳ್ರನು ಅದು ಧರ್ಮ ಅನ್ಸ್ಕೋತತಿ. ಕರೆ ನೀವು ಮಾತಾಡಿದಕ್ಕ ಅವ್ರ ಮನಿ ಸ್ಮಶಾನ ಹಾಕಿತ್ತಂದ್ರ ಅಲ್ಲಿ ಕರೆ ಹೇಳುದನು ಅಧರ್ಮ ಆಕತಿ. ಧರ್ಮ ಭಾಳ ವಿಚಿತ್ರ. ಮೊನ್ನೆ ಹೇಳಿ ನಿಮಗೆ ನೆನಪು ಮಾಡಿಕೊಡ್ತೇನೆ. ಹೋದ್ರೆ ಬಾರಿ ಯಾರ ಅಗ್ನಿ ಅವ್ರು ಹೇಳಿ ನಾನು ಹಿಂದೆ ಕೇಳಿ ಮರಿತೀನಿ ಲಘು. ಒಬ್ಬ ಸಾಹುಕಾರ ಭಾಳ ಗರ್ವ ಶ್ರೀಮಂತ, 100 ಕೋಟಿ ರೂಪಾಯಿ ಕೊಟ್ಟು ಒಂದು ಮನಿ ಖರೀದಿ ಮಾಡಿದೆ. ಎಲ್ಲಿ? ಒಂಟಮೂರಿ ದೇಸಾಯನ ಅಂತ ಮಣಿ. ಒಂಟಮೂರಿ ದೇಸಾಯನ ಮಣಿ ಅಂದ್ರೆ ಎಂತ ಮಣಿ? ಅದನ್ನ ಈಗ ಬರೇ ಖಾಲಿ ಮನಿ ಮಾರ್ಯ ಕರೋಡೋ ಕಿಮ್ಮತ್ ಆಕೈತಿ. ಅಂತ ಸಾಗವಾಣಿಲೆ ಎಕರೆ ಗಟ್ಲೆ ಕಟ್ಟಿದ ಮನಿ ಅದು. ಆ ಮನ್ಯಾಗ ಒಂಟಮೂರು ದೇಸಾಯಿ ಒಂದು ತುತ್ತು ತಿನ್ನಾಕ ಅನ್ನ ಇಲ್ಲದಕ್ಕ ಅನಾಥಾಗಿ ಸತ್ತು ಹೋತು. ಇನ್ನೊಬ್ರು ಶೇದ್ ಉಗ್ದದ್ದು ಚಾರಣೆ ಬಿದ್ದದ್ದು ಬಿಡಿ ಶೇದ್ ಸತ್ತು ಹೋತು ಮುದುಕ. ಬಹಳ ವಿಚಿತ್ರ ರೀ ಕರ್ಮ. ಅದಕ್ಕ ಧರ್ಮ ಮಾಡ್ರಿ. ನಮಗೆ ಇರಾಕ ಮನಿ ಇರ್ಲಿಕ್ಕೆ ನಡಿತೈತಿ. ಈ ಮನುಷ್ಯನೊಳಗ ಭಗವಂತ ಇದ್ರೆ ಸಾಕು, ದೇಹನ ಮನಿ ಆಗ್ತತಿ, ದೇಹನ ಮಂದಿರ ಆಗ್ತತಿ. ಹಂಗ ನಮ್ಮ ಮನ್ಸು ಅಂತ ಮನಿ ತಗೋಬೇಕಂತ 100 ಕೋಟಿಗೆ ವ್ಯವಹಾರ ಆಗಿತ್ತು. ಏನಾಯ್ತು? ರಾತೋ ರಾತ್ರಿ ಆ ಮನಿಗೆ ಬೆಂಕಿ ಹತ್ತು. ಮುದುಕ ಲಾಭ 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 ಸಾವುಕಾರ ಬಡ್ಕೊಳಕೈದ್ದ. ಹೋತು ನನ್ನ 100 ಕೋಟಿ ಅಂತ ಬಡ್ಕೊಳಕೈದ್ದ. ರಾತ್ರಿ 10 ಆಗಿತ್ತು. ನನ್ನ ಮನಿಗೆ ಬೆಂಕಿ ಹತ್ತೇವೋ ಅಂತ ಬಡ್ಕೊಳಕೈದ್ದ. ಅಟ್ರಾಗ ದೊಡ್ಡ ಮಗ ಬಂದ, ಅಪ್ಪ ಯಾಕೆ ಬಡ್ಕೊಳಕೈತಿ, ಏನಾತು? ಅಲ್ಲೋ ಆ ಮನಿ ತಗೋದ್ ವ್ಯವಹಾರ ಮಾಡಿದ್ವಲ್ಲೋ, ರಾತ್ರಿ ಮನಿ ಬೆಂಕಿ ಹತ್ತೈತೋ, ಮನಿ ಹೋತು 100 ಕೋಟಿ ಅಂತ. ಬರ್ರಿ ಮುಂದೆ ಬರ್ರಿ, ಇಲ್ಲಿ ಬರ್ರಿ, ಆಸರೆ ಐತಿ. ನೀವು ಸರ್ದ್ಕೊಂಡ್ರಂಟ ಅಲ್ಲಿ ಸರ್ದ್ಕೊಂಡ್ರಿ.
ಏನು ಹಿಂಗ ನೀನು ಸಂಜಿಕ ಖರೀದಿ ಮಾಡಿ ಹಿಂಗ ಆಯ್ತು. ಅಪ್ಪ ಅಪ್ಪ ನಿಂಗೆ ಗೊತ್ತಿಲ್ಲಣ್ಣ ಏನಾತು? ನೀ ವ್ಯಾಪಾರ ಮಾಡಿದೆ 5 ಗಂಟೆಕ, ನಾ 6 ಗಂಟೆಕ ಅದನ್ನ ಕ್ಯಾನ್ಸಲ್ ಮಾಡಿ ಬಂದೇನೆ ಒಂದು. ಹಿಂಗಾತು, ಚಲೋ ಆತಂದಿವು. ಅಳುದು ಬಡ್ಕೊಳ್ತಿದ್ದ ಬಿಟ್ಟು ಹೋತ, ನಂದೇನು ನುಕ್ಸಾನ್ ಆಗ್ಲಿಲ್ಲ, ಹೌದಾ ಹೋತಂದ್ ಚಲೋ ಆತಂದ್ ಖುಷಿ ಆತ್. ಹಾ, ಮನುಷ್ಯ ಅಂತಾನೆ ಏನಾಗುದ ಆಗುದಳ ನಮ್ಮ ಕೈಯಾಗೆಲ್ಲೈತಿ ಅಂತ ಮತ್ತೆ ಮನಸ್ಸು ಬದಲಾಸ್ಕೊಂಡ. ಶಾಂತ ಕೂತ, ನಂದೇನು ನುಕ್ಸಾನ್ ಆಗಲಿಲ್ಲ, ಅವಂದ ಆ ತಂದಾಗ ಕೂತ. ಮತ್ತೊಂದು ಅರ್ಧ ತಾಸು ಹೋಗಿದ್ದಿಲ್ಲ, ಸಣ್ಣ ಮಗ ಬಂದ. ಯಪ್ಪ ನಿನಗೆ ಗೊತ್ತಿಲ್ಲ ನಂದು ಏನಾಯ್ತು? ಮನಿ ಖರೀದಿ ಮಾಡಿದ್ವಿಲ್ಲ ಸಂಜೆಗೆ 5 ಗಂಟೆಗೆ, ಮನಿ ಬೆಂಕಿ ಹತ್ತೈತಿಯಪ್ಪ ನಿಂಗೆ ಗೊತ್ತು. ಆಯ್ತು ಏನಾತು? ಆಯ್ತು ಏನ ಸಾರ್ ಕೊಟ್ಲಕೊಂಡು ಮುಗ್ದೈತಲ್ಲ. ಅಪ್ಪ ನಾ ಈ ಸಾರು ಕೊಟ್ಟ ನಂದತ್ ಮಾಡ್ಕೊಂಡ್ ಬಂದೇನಿ 7 ಗಂಟೆಗೆ ಅಂದು. ಮತ್ತೆ ಮೂರ್ಛೆ ಹೋಗಿ ಲಾಭ ಲಾಭ ಬಡ್ಕೊಳಕೈತಿ. ನನ್ನ ಮನೆಗೆ ಹೋತು, ನಾನು 100 ಕೋಟಿ ಹೋದು. ಕೇಳಿ ನೋಡುನು, ಆ ಮನುಷ್ಯಾಗ ಪೈಲಾ ದುಃಖ ಆತು, ನಡು ಆಗ್ಲಿಲ್ಲ, ಮತ್ತೆ ದುಃಖ ಯಾಕಾತು? ಕಾರಣ ಏನ ಕೇಳಿ. ಇದಕ್ಕ ನಂದ ಮೋಹ ದುಃಖಕ್ಕೆ ಕಾರಣಭೂತದ. ಮತ್ತು ಶರೀರನ ನಂದಲ್ಲ ಅಂತ ತಿಳ್ಕೊಂಡ್ರ ಯಾವಾಗೂ ದುಃಖ ಆಗೋದಿಲ್ಲ. ಅದ ಜೈನ್ ಧರ್ಮ ಮೂಲ ಸಿದ್ಧಾಂತ ಅಂತ ಸಿದ್ಧಾಂತ ತಿಳ್ಕೊಂಡವ್ರನ್ನ ದೀಕ್ಷಾ ತಗೊಂಡ ಸಲ್ಲೇಖನ ಮರನ್ ಸಾಸ್ತಾರು. ಒಂದ್ಸಲ ಭೀಮ ಅಳ್ಳಾಕೈತತೆ. ಯಾಕೆ ಅಳ್ಳಾಕೈದ್ದ? ಯಾ ಭೀಮ? ಭೀಮರಾವ್ ಯಾರು ಮುಂದೆ ಹೋಗಿ ಸಂವಿಧಾನ ಶಿಲ್ಪಿ ಆದ್ರು, ಯಾರು ಅಂಬೇಡ್ಕರ್ ಅನ್ಸ್ಕೊಂಡು ಇವತ್ತ ಭಾರತ ದೇಶದ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಸದ್ಬಾಯ್ ಪಡ್ಕೊಂಡ್ರು. ಆ ಭೀಮ ಸಣ್ಣಾಗಿದ್ದಾಗ ಅಳಾಕತ್ತಿದ್ದ, ನೀವೆಂದು ಅತ್ತಿಲ್ಲ ಹಿಂಗ ಅವನಂಗ. ಎದ ಸಲುವಾಗಿ? ಪಟ್ಟಿ ಸಿಗ್ಲಿಲ್ಲ ಅಂತ ಅಲ್ಲ, ಅಪ್ಪ ಅವ್ವ ಬಡದ್ರಂತ ಅಲ್ಲ, ಸಾಲ್ಯಾಗ ಮಾಸ್ತರ್ ಬಡದ್ರಂತ ಅಲ್ಲ. ಎದಕ್ಕೆ ಹತ್ತಿರ್ಬೇಕು? ರಾತ್ರಿ ಅಭ್ಯಾಸ ಮಾಡಾಗ ಎಣ್ಣೆ ಆಗಿ ದೀಪ ಆರ್ತತ, ಚಿಮಣಿ ಚಿಮಣಿ ಆರಂತಿ ಅಳ್ಳಾಕೈತತ್ ನೀವು. ಶಾನ್ಯಾನು ಹುಚ್ಚು ಇವ ಭೀಮ. ಚಿಮಣಿ ಆರಂತಿ ಅಳ್ಳಾಕೈತಂತ ದೇವ್ರ ನನ್ಸ್ಕೋ, ಪರಮಾತ್ಮ ನಾ ಹೆಂಗ ಅಭ್ಯಾಸ ಮಾಡ್ಲಿನ್ನ? ಎಣ್ಣೆ ಹಾಕಿ ಹಚ್ಬೇಕು, ಮನ್ಯಾಗ ಎಣ್ಣಿಲ್ಲ, ಕಣ್ಣಾಗ ನೀರು ಬಂದೋತ್. ಯಾಕ? ನಾವು ಓದ್ಬೇಕು. ವಾ, ನಿಮ್ಮ ಮಕ್ಕಳದಾವಲ್ಲ, ಲೈಟ್ ಹೋದ್ರೆ ಚಲೋ ಆತ್. ನಾ ಟೀಕಾ ಮಾಡಾಕತ್ತಿಲ್ಲಪ್ಪ, ಸತ್ಯ ಹೇಳಾಕತ್ತೇ. ಕರೆಂಟ್ ಹೋತು ಚಲೋ ಆತ್. ಮತ್ತ ಹಾ ಇಷ್ಟಲ್ಲ ನೋಡ್ರಿ, ಭೀಮನಂಗೆ ಯಾರು ಹತ್ತಿಲ್ಲ. ಅದಕ್ಕ ಹೇಳ, ಭೀಮ ಯಾಕತ್ತಂದ್ರ ಹೊಟ್ಟಿ ಸಿಗ್ಲಿಲ್ಲ ಅಂತಲ್ಲ, ಅಪ್ಪ ಅವ್ವ ಬೈದ್ರಂತಲ್ಲ, ದೀಪ ಆರಂತಿ ಹತ್ತತ್ತು ನೋಡ್ರಿ ಅಪ್ಪ ಅನ್ನಂತೆ ಪುಣ್ಯಾತ್ಮ ಸಂವಿಧಾನ ಶಿಲ್ಪಿ ಆದ, ಓದಬೇಕನ್ನೋ ಛಲ. ಹಂಗ ನಮ್ಮಲ್ಲಿ ಇರಬೇಕು ಸಂಕಲ್ಪ, ಸಿದ್ಧಿ ಮಾಡ್ಕೋಬೇಕು. ಭಾವ ವಿಶುದ್ಧಿಯಿಂದ ಉಳ್ಕೊಂಡು ನೆನಬಾರ್ದು. ಭಗವಂತ ನನ್ನ ಭಾಗ್ಯದಾಗ ಇದ್ದಿದ್ದಿಲ್ಲ, ಇರ್ಲಿಕ್ಕೆ ಏನಾತ್?
ಇರ್ಲಿಕ್ಕೆ ಏನಾತ, ನಾ ಅಲ್ಲಿ ಹೋಗಿ ಆದ್ರೂ ಮಾಡ್ತಾನೋ ಭಾವನಾ ನಮ್ಮ ತೆಗ್ಬೇಕು. ಮನೆಗೆ ಬಂದಂತ ಭಿಕ್ಷುಕಗ ಒಂದು ತುತ್ತು ಅನ್ನ ಕೊಡ್ಬೇಕನ್ನೋ ಭಾವಿತ್ತು. ಆ ಟೈಮ್ದಾಗ ನೀವು ಮನ್ಯಾಗ ಇದ್ದಿದ್ದಿಲ್ಲ. ಜೀವದಯ ನಮ್ಮ ಧರ್ಮದಾಗ ಇದು ಕರುಣಾದಾನ ಅಂದಾರ. ಕೈ ಇಲ್ಲ, ಕಾಲಿಲ್ಲ, ಅನಾಥದಾರು, ಹೊಲ ಇಲ್ಲ, ಮನಿ ಇಲ್ಲ, ಆಸ್ತಿ ಇಲ್ಲ, ಮೈಮ್ಯಾಗ ಉಟ್ಕೊಳಕ ಬಟ್ಟಿಲ್ಲ, ಅಂಥವ್ರು ನೋಡಿ ದಯಾ ಬತ್ತಂದ್ರೆ ನೀವು ಧರ್ಮಾತ್ಮ. ಶಾಂತಿ ಸಾಗರರು ಮನ್ಯಾಗಿದ್ದಾಗ, ಸಾತ್ಕೊಂಡ ಇದ್ದಾಗ ಹೆಂಗಿದ್ರಂದ್ರ, ಅವ್ರ ಮನಸ್ಸು ಎಷ್ಟು ಸ್ವಚ್ಛ ಇತ್ತಂದ್ರ, ಅಂದಾಗ ಅವ್ರು ಶಾಂತಿ ಸಾಗರ ಆದ್ರು. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ಯಾರ. ಕೂಸುದ ಭವಿಷ್ಯ ತೊಟ್ಟಲ್ದಾಗ ಕಾಣ್ತೈತೆ, ಮುಂದೆ ಏನಾಕೈತೆ ಅನ್ನೋದು ತೊಟ್ಲಾಗ ಕಾಣ್ತೈತೆ ಅಂತ. ಹಂಗ ಸಾತ್ಕೊಂಡ ಮನ್ಯಾಗಿದ್ರಂತ ವೈನಿ ರೊಟ್ಟಿ ಮಾಡ್ತಿದ್ರು. ಒಬ್ಬ ಹೆಣ್ಮಗಳ ಬಗಲ ಕೂಸ ತಗೊಂಡ ಭಿಕ್ಷಾ ಬೇಡ್ತಾ ಬಂದಿಳಂತ. ಸಾತ್ಕೊಂಡು ಹೊರಗೆ ಬರಾಕ ಆಕೆ ಭಿಕ್ಷಾ ಬೇಡಾಕ ಒಳಗೆ ಹೋದ್ರು. ವೈನಿಗೆ ಅಂತೆ ಎರಡು ಬಿಸಿ ಬಿಸಿ ರೊಟ್ಟಿ ಪಲ್ಯ ಮೊಸರ ಹಚ್ಚಿ ತಂದ ಆಕಿ ಕೊಡಾಗ ಕೈ ಮಾಡ್ಲಂತ ಸೈಡ ಹರಿದದ್ದ ಸಾಡಿ ಸೀರೆ ಕಾಣ್ತತ್. ಅಮ್ಮ ನಿಲ್ಲಮ್ಮ ಅಂತ ಹೇಳಿದತ್ತ. ಒಳಗೆ ಹೋಗಿ ಸೀರಿ ಬ್ಲೌಸ್ ಪೀಸ, ಅವತ್ತಿನ ಕಾಲಕ್ಕೆ ರವಿಕೆ ಅಂತಾರ, ತಂದ ಆಕಿ ಕೊಟ್ಟಂತ. ಇಂಥವ್ರು ಯಾರ್ದಾರು ಹೇಳ್ರಿ ನೋಡು, ಒಬ್ರು ಇಟ್ಟು ಮಂದಿ ಕೂತಾವ್ರ. ಯಾರೇ ಬಂದ್ರಂದ್ರ ಬಿಸಿ ರೊಟ್ಟಿ ನಿಂದ್ರ ತಂಗಿ ಎರಡು ರೊಟ್ಟಿ ಮಾಡಿ ಕೊಡ್ತೀನಿ ಅವು ಅಂದ್ ಒಬ್ಬರೇ ಅದರೇನು ಹೇಳ್ರಿ ನೋಡ್ನು. ಶಾಂತ ಸಾಗರ್ಗಿ ಜೈ ಹೋ ಜೈ ಹೋ ವಾ ಮಾಡಿ ಕೊಡ್ಬ್ಯಾರ, ಇದ್ದಿದ್ದರೆ ಕೊಡ್ರಿ. ನಾ MP ಒಳಗೆ ನೋಡೇನಿ, ಮನಿ ಮುಂದೆ ಗೋಮಾತಾ ಬತ್ತಂದ್ರ ಹಾದಿ ಕಾಯ್ತಾರ. ಎರಡು ರೊಟ್ಟಿ ಒಳಗೆ ಬೆಲ್ಲ ಹಾಕಿ ತಿನ್ನಾಕ ಕೊಡ್ತಾರ. ಪ್ರತಿ ಮಂಗಳವಾರ ದಿವ್ಸ ಎರಡು ರೊಟ್ಟಿ ಒಳಗೆ ಬೆಲ್ಲ ಹಾಕಿ ಗಾಯಿ ಆಕಳಿಗೆ ತಿನ್ನಿಸಿರಂದ್ರ ನಿಮ್ ಜೀವನದಾಗ ಎಂದು ದರಿದ್ರತ ಬರೋದಿಲ್ಲ, ಅಟ್ಟ ಸಂಪತ್ತಿ ನಿಮ್ಮ ಮನ್ಯಾಗ ಬಂದ್ ಬೀಳ್ತದೆ. ಜೀವದಯಾ ಬೇಕು, ಅದ ಧರ್ಮ. ಅದಕ್ಕೆ ನಮ್ಮ ಆಚಾರ್ಯ ವಿದ್ಯಾಸಾಗರು ದಯೋದಯ ಅಂತ ತಿಳ್ಕೊಂಡ ಗೋಶಾಲ ತೆಗೆದ್ರು. ಕಮಿತ್ ಕಮ್ಮಿ 10 ಲಕ್ಷ ಆಕಳ ಇವತ್ತು ಬದುಕಾಕತ್ತೆ ಅವ್ರ ಹೆಸರು ಮ್ಯಾಗ. ಕಮಿತ್ ಕಮ್ಮಿ. ಎಷ್ಟು ದಯಾಭಾವ, ಇದು ಧರ್ಮ. 2 ದಿವಸ ಹೋತು, ವೈನಿ ನೋಡ್ಲು, ಸಾಡಿ ಗಾಯಬಾಗೈತಿ. ಎಲ್ಲಿ ಹೋತ್ ನನ್ ಸಾಡಿ, ಯಾರು ತುಡುಗು ಮಾಡಿ? ಅವ್ರ ನೂರು ಕೇತ ಸಾತ್ಕೊಂಡ್ ಕ್ಷಮಾ ಮಾಡ್ರಿ ವೈನಿ, ಅತ್ತಿಗೆ ವೈನಿಗೆ ಕ್ಷಮಾ ಮಾಡ್ರಿ. ಏನಾಯ್ತು? ಮಾನ್ಯ ಹಿಂಗ ಒಬ್ಬಾಕಿ ಭಿಕ್ಷುಕ್ ಬಂದಿಳು, ಪಾಪ ಮೈ ಮ್ಯಾಗಿನ ಸಾಡಿ ಹರಿದಿತ್ರಿ, ನಾನ ಕೊಟ್ಟಿನ್ರಿ ಅಂತ. ಅವಾಗ ಆಕೆ ಯಾನ್ ಮಾಡಿದಪ್ಪ, ನನಗೆ ಹೇಳಬಾರ್ದನ, ಒಂದ ಯಾಕೋ ಜೋಡಿಲೇ ಕೊಡ್ತಿದ್ಲು ಅಂದ್ಲಂತ. ಒಂದ ಯಾಕೆ ಕೊಟ್ಟು, ಜೋಡಿಲಿ ಇನ್ನೊಂದು ಸೇರ್ಸಿ ಕೊಡ್ತಿದ್ನ, ನಂಗೆ ಹೇಳ್ಬೇಕಲ್ಲ ಅಂದ್ಲಂತ. ಅಂತ ವೈನಿ ಅವ್ರಿಗಿದ್ರು.
ಮುಂದಿನ ದಿನ ಹೇಳುದ ಬೇಡ, ನಿಮ್ ತೀತೈತಿ, ನಿಮ್ ತೀತೈತಿ. ಭಾವ ನೋಡ್ರಿ, ಧರ್ಮ ಧರ್ಮ ಅನ್ನೋದು ಒಂದು ಅರಿಗೆ ಕೊಡೋದ್ರಾಗ, ಗುರುಗಳಿಗೆ ಆಹಾರ ಕೊಡೋದ್ರಾಗ ಅಷ್ಟ ಧರ್ಮ ಅಲ್ಲ. ಇದು ಮಾಡ್ಬೇಕು, ಬೇಡ ಅನ್ನಂಗಿಲ್ಲ. ಕರೆ ಇದ್ರ ಜೊತೆಗೆ ಪರಸ್ಪರೋಪಗ್ರಹೋ ಜೀವಾನಾಂ ವಸುದೈವ ಕುಟುಂಬಕಂ, ಎಲ್ಲಾರು ನಮ್ಮವರು. ಅದಕ್ಕೆ ಬಸವಣ್ಣವ್ರು 12ನೇ ಶತಮಾನದಾಗ ಹೇಳ್ರು, ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ. ಭಗವಂತರಿಗೆ ಪ್ರಾರ್ಥನಾ ಮಾಡಿ, ನೀವು ಯಾರವಂತ ಕೇಳುವುದ ಬುದ್ಧಿ ನನಗೆ ಕೊಡಬೇಡ, ನಮ್ಮವ್ರಂತಕ್ಕಂಥ ಭಾವನೆ ನನಗೆ ಹಾಕು ಅಂದಾಗ ನನ್ನ ಮನಸ್ಸ ಸರ್ವ ಶರಣ ಆಗ್ತದ. ಅದಕ್ಕೆ ಹೇಳ್ರು ಅನುಭವ ಮಂಟಪ ಅಂತ ಹೇಳಿದ್ರು. ಸಮೋ ಶರಣದ ಒಂದು ಲಘು ರೂಪ ಅಂದ್ರ ಅನುಭವ ಮಂಟಪ ಅಂತ 12ನೇ ಶತಮಾನದಾಗ ಅಲ್ಲಂ ಪ್ರಭು, ಅಕ್ಕ ಮಹಾದೇವಿ, ಬಸವಣ್ಣವರೆಲ್ಲರೂ ಸೇರಿ ಒಂದು ಧರ್ಮ ಸಭೆ ಮಾಡಿದ್ದಕ್ಕ ಅನುಭವ ಮಂಟಪ ಅಂತ ಹೇಳಿದ್ರು. ಈ ಮಂಟಪ ಎಲ್ಲಿಂದ ಬತ್ತಪ್ಪ ಅಂತ ಕೇಳಿದ್ರ, ಈ ಯುಗದಲ್ಲಿ ಆದಿನಾಥ ತೀರ್ಥಂಕರರ ಪ್ರಥಮ ಸಮವಶರಣ ರಚನೆಯಿಂದ ಬರ್ತಕ್ಕಂಥದ್ದು. ಪ್ರಾಣಿ ಮಾತ್ರ, ಮನುಷ್ಯರಷ್ಟ ಅಲ್ಲ, ಬಾರಾ ಸಭಾದ ಎಲ್ಲಾ ಜೀವಿಗಳ ಕಲ್ಯಾಣ ಆಗ್ತಕ್ಕಂಥದ್ದು. ಅದಕ್ಕ ಮನಸ್ಸು ಸ್ವಚ್ಛ, ಮನಸ್ಸು ನಿರ್ಮಲ, ನಮ್ಮಲ್ಲಿ ತಾಳ್ಮೆ ಬೇಕು. ಪಾಂಡವರ ತಾಯಿ ಕುಂತಿ, ನೀವು ಒಂದ್ ಸ್ವಲ್ಪ ಆಕಿ ಜಾಗದಾಗ ನಿಂತು ನೋಡ್ರಿ. ನಾವೇನ್ ನಿಂತಿಲ್ಲ ಕೂತದಿ ಅನ್ನೋ ಮಕ್ಕಳು ಮತ್ತೆ ಕೂತರೆ ನೋಡ್ರಿ. ನಾವೇನ್ ನಿಂತಿಲ್ರಿ ಕೂತದಿ ಅನ್ನೋರು ಮತ್ತೆ ನಿಮ್ಮ ತಲೆಯಲ್ಲಿ ಎಲ್ಲಿ ಓಡಬಾರ್ದು ಅಲ್ಲಿ ಓಡ್ತೈತಿ. ಪಾಂಡವರ ತಾಯಿ ಕುಂತಿ, ಕುಂತಿ ಸ್ಥಾನದಾಗ ನಿಮ್ಮ ಆತ್ಮಾನೊಮ್ಮೆ ಅಲ್ಲಿ ಸ್ಥಾಪನಾ ಮಾಡಿ ಆ ಜಾಗದಾಗ ಹೋಗಿ ಅವಲೋಕನ ಮಾಡಿ ನೋಡ್ರಿ, ಆಕೆಗಿಂತ ನೀವು ಎಷ್ಟು ಸುಖಿ ಅದರಿ. ಕುಂತಿ ಗಂಡನ ಕಳ್ಕೊಂಡ್ಲು, ರಾಜ್ಯ ಹೋತು. ನೋಡ್ರಿ ಎಷ್ಟು ಪ್ರಸಂಗ ಬಂದಾವು. ಮಣಿಯಿಂದ ಹೊರಗೆ ಹಾಕಿರು, ವನವಾಸ ಬತ್ತು, ಮಕ್ಕಳ ಕಟ್ಕೊಂಡ ವನ ವನ ತಿರುಗು ಪಾಳೆ ಬತ್ತು. ಕಷ್ಟ ಮ್ಯಾಲ ಕಷ್ಟ, ಕಷ್ಟ ಮ್ಯಾಲ ಕಷ್ಟ, ಕಷ್ಟ ಮ್ಯಾಲ ಕಷ್ಟ. ನಂತರ ಮುಂದಿನ ಕತಿ ಭಾಳ ಓದೇರಿ ನೋಡೇರಿ ಮಹಾಭಾರತ ಮಾಧ್ಯಮಲಿ. ಜೀವಂತ ಸುಡಬೇಕತ್ ಏನೇನೋ ಷಡ್ಯಂತ್ರ ಮಾಡಿ ಅವ್ರಿಗೆ. ಅವ್ರ ಆಯು ಕರ್ಮ ಮಜಬೂತಿತ್ತು, ಅಂತಾದ್ರಾಗೂ ಪಾರಾದ್ರು. ಅವ್ರವ್ರು ಇರ್ತಕ್ಕಂಥ ವಿದ್ಯಾ ಶಕ್ತಿ ಪ್ರಭಾವದಿಂದ, ತಾಯಿ ಆಶೀರ್ವಾದದಿಂದ. ವನದಾಗ ಎಷ್ಟು ಕಷ್ಟ ಭೋಗ್ಸಿರಂದ್ರ ತಮ್ಮದು ಅಂತಕ್ಕಂಥದ್ದು ಏನೂ ಇಲ್ಲ. ನಿಮಗ ಮನಿ ಐತಿ, ನಿಮ್ಮದಾದಂಥ ಹೊಲ ಐತಿ, ಯಜಮಾನ್ರದಾರ, ಮಕ್ಳದಾರ, ಸ್ವಸ್ತ್ಯಾರದಾರ, ಇಷ್ಟೆಲ್ಲ ಇದ್ದ ಹೆಂಗದಾರ ನೀವ? ನಿಮ್ಮ ಆತ್ಮಸಾಕ್ಷಿ ನೀವ ಕೇಳ್ಕೋರಿ. ಅದಕ್ಕೆ ನಾ ಕಾಯಂ ಹೇಳ್ತಿರ್ತೀನಿ, ನಮ್ಮ ಶಾಸ್ತ್ರ ಪ್ರಮಾಣ ಕೊಟ್ಟು ನಾವು ಸುಖಿ ಆಗಿರ್ಬೇಕಂದ್ರೆ ನಮ್ಗಿಂತ ಕೆಳಗಿನವ್ರು ನೋಡೋದು. ನಾವು ಯಾವತ್ತೂ ಸುಖಿ ಆಗಿರ್ತೀವಿ. ನಮಗಿಂತ ಮ್ಯಾಗಿನವ್ರು ನೋಡಿದ್ವಿ ಅಂದ್ರೆ ನಾವೆಂದೂ ಸುಖಿ ಆಗಿರಾಕ ಸಾಧ್ಯ ಇಲ್ಲ.
ಹೇ ಭಗವಂತ, ನಾ ಪುಣ್ಯ ಮಾಡೀನಿ, ಇಷ್ಟಾದ್ರೂ ನನ್ನ ಪರಿವಾರತಿ. ಆ ಕುಂತಿನ್ ನೋಡ್ರಿ, ದ್ರೌಪದಿ ನೋಡ್ರಿ, ಸೀತಾನ್ ನೋಡ್ರಿ, ಅನಸೂಯನ್ ನೋಡ್ರಿ, ಮನೋವತಿನ್ ನೋಡ್ರಿ, ಮೈನಾ ಸುಂದರಿ ಜೀವನ್ ಚರಿತ್ರೆ ನೋಡ್ರಿ, ಎಷ್ಟು ಕಷ್ಟ ಬಂದವ್ರ ಮ್ಯಾಲ, ತಾರಾಮತಿ ಮ್ಯಾಗ ಎಷ್ಟು ಕಷ್ಟ ಬತ್ತು. ಅಂತ ಕಷ್ಟದಾಗ ಸಹಿತ ಅವ್ರ ಧರ್ಮ ಬಿಡ್ಲಿಲ್ಲ. ಅಂತ ಕಷ್ಟ ಕಾಲದಾಗ ಸಹಿತ ಅವ್ರ ಧರ್ಮ ಮಾಡ್ರು. ಅನಂತ ಇವತ್ತವ್ರು ಶಾಸ್ತ್ರದೊಳಗ ಜೀವಂತಾಗಿ ಉಳ್ದಾರು, ಗುರುಗಳ ಬಾಯಾಗ ಉಳ್ದಾರು. ವಿಚಾರ ಮಾಡ್ರಿ, ಶಾಸ್ತ್ರ ಬಹಳ ಸುಂದರ ಮಾತು ಹೇಳ್ತದೆ. ಕೊನೆಗೆ ವನವಾಸ ಮುಗೀತು, ಅಜ್ಞಾತವಾಸ ಮುಗೀತು. ಬಹಳ ಪ್ರಯತ್ನ ಮಾಡಿ ಶ್ರೀಕೃಷ್ಣ ಸಂಧಾನ ಮಾಡಬೇಕು. ಒಂದ ಪರಿವಾರದವರು, ಕಾಕಾ ಕಾಕನ ಮಕ್ಕಳು ಜಗಳ ಆಡಬಾರ್ದು, ಒಂದಾಗಿರಬೇಕು. ಭಾಳ ಇತಿಹಾಸದ ಕುರುವಂಶದ ಯಾದವ ವಂಶ ಇತಿಹಾಸ ಭಾಳ ಅದ. ಆ ಇತಿಹಾಸ ಉಳಿಸ್ಕೊಂಡು ಹೋಗ್ಬೇಕಂತ ಎಲ್ಲಾರು ಪ್ರಯತ್ನ ಮಾಡಿದ್ರು. ಕರ್ಮದ ಆಟನೇ ಬೇರೆ ಅಂತಾರಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆಯತಂತೆ. ಕರ್ಮ ಬಹಳ ವಿಚಿತ್ರ ಆಟ ಆಡಿಸ್ತೈತಿ, ಯಾರನ್ನೂ ಬಿಡಂಗಿಲ್ಲ. ಸುಂಟ್ರು ಗಾಳಿ ಇದ್ದಂಗ ಅದು. ಯಾವಾಗ ಎಲ್ಲಿ ಹೇಳ್ತೈತೋ, ಎಲ್ಲಿ ಹೋಗಿ ಸತ್ಯಾನಾಶ ಮಾಡ್ತೈತೋ ಗೊತ್ತಿಲ್ಲ. ಹಂಗ ಕರ್ಮದ ಆಟ. ಅದಕ್ಕೆ ಕರ್ಮ ಮಾಡಬ್ಯಾಡ್ರಿ, ಧರ್ಮ ಮಾಡ್ರಿ. ಕರ್ಮ ಯಾವತ್ತಿದ್ರು ದುಃಖನ ಕೊಡೋದ, ಧರ್ಮ ಯಾವತ್ತಿದ್ರು ಸುಖಾನ ಕೊಡೋದ. ಸುಖ ಬಯಸಿದ್ರಿ ಅಂದ್ರ ಧರ್ಮ ಮಾಡ್ತಾ ಇರಿ, ಧರ್ಮದ ಹಾದಿ ಮ್ಯಾಗ ನಡ್ರಿ, ನೀತಿಲೇ ನಡೀರಿ ಅಂತ ಬಂದ್ರು. ಘೋರ ಯುದ್ಧ ಆಯ್ತು. ಎಂತಿಂತ ರತಿ ಮಹಾರಥಿಯಗಳೆಲ್ಲರೂ ಮಣ್ಣು ಪಾಲಾದ್ರು. ಕೊನೆಗೆ ಸಿಕ್ತು ಸತ್ಯಕ್ಕೆ ಜಯ. ಅಕ್ಷುನಿ 14 ಸೇನಾ ಇದ್ರೂ ಕೌರವ್ರಿಗೆ ಜಯ ಆಗಲಿಲ್ಲ. ಇವ್ರತೇಕ ಭಕ್ತ ಸಾರಥಿ ರೂಪದಾಗ ಒಬ್ಬ ಕೃಷ್ಣ, ಧರ್ಮರೂಪಿ ಕೃಷ್ಣ ಇರೋದ್ರಿಂದ ಸಂಖ್ಯಾ ಕಡಿಮೆ ಇದ್ರು ಜಯ ಆತು ಪಾಂಡವ್ರಿಗೆ. ಯಾಕಂದ್ರ ಅಲ್ಲಿ ಧರ್ಮ ಇತ್ತು. ಯಥೋ ಧರ್ಮ ಸ್ತತೋ ಜಯ. ಎಲ್ಲಿ ಧರ್ಮದ ಅಲ್ಲಿ ವಿಜಯ ಆಗ್ತದ. ಕರೆ ಯಾವಾಗ? ಯಾವಾಗ? ಎಂಡಕ್, ಅಂತ್ಯಕಾಲಕ್ಕೆ. ಇತಿಹಾಸದ ಇದು. ಹಂಗ ನಿಮ್ಮ ಜೀವನದಾಗ ಎಷ್ಟ ಕಷ್ಟ ಬರ್ತಿತ್ತು ಅಂದ್ರ, ಮ್ಯಾಲಿಂದ ಮ್ಯಾಲ ಉಪಸರ್ಗ ಬರ್ತಿದ್ದು ಅಂದ್ರ, ಮ್ಯಾಲಿನ ಮ್ಯಾಲ ತ್ರಾಸ ಆಗ್ತಿತ್ತಂದ್ರ ತಿಳ್ಕೋರಿ. ಏನ್ ತಿಳ್ಕೋರಿ? ನಾವು ಪಾಂಡವ್ರ ಪಕ್ಷದವ್ರದವು, ನಾವು ಸತ್ಯ ಧರ್ಮದ ಪಕ್ಷದವ್ರದವು. ಇವತ್ತಿಲ್ ನಾಳೆ ಸತ್ಯಕ್ಕ ವಿಜಯ ಆಗ್ತೈತೆ ಅನ್ನೋ ವಿಶ್ವಾಸ ನಮ್ಮ ಹೃದಯದಾಗ ಇಟ್ಕೊಳ್ಬೇಕು ಪಕ್ಕ. ಕೆಬ್ಬನ ಒಮ್ಮೆ ಎರಡ ಮೂರ್ ನಾಲ್ಕು ಸಲ ಕಾಶ್ರು ಕೆಬ್ಬನ ಬಡದ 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 ಕುರಿಪಿ, ಕ್ವಾಡ್ಲಿ, ಕುಡ್ಗೋಲ, ಕತ್ತಿ, ಸೂಜಿ, ಡಬ್ನ, ಕತ್ರಿ ಏನೇನೋ ಮಾಡ್ತಾರೆ. ಆ ಕವಿಲೋ ಅದ ಬಂಗಾರ. ಬಂಗಾರ ಸುತ್ತ ಆಗ್ಬೇಕಾರ 14 ಸಲ ಅಗ್ನಿ ಸಂಸ್ಕಾರ ಹಾಕ್ಬೇಕು. ಅದನ್ನ ಬೆಂಕಿಗೆ ಅಗ್ನಿ ಕೊಟ್ಟು ಶಾಕ್ ಕೊಟ್ಟು ಊದಿ ಅದಕ್ಕೆ ಬೆಂಕಿ ಹಿಡಿದು ಆಕಾರ ಕೊಟ್ಟು ಅದಕ್ಕೆಲ್ಲ ಡೆಕೋರೇಷನ್ ಮಾಡಿ ಅದನ್ನ ಮಾಡಿ ನಂತರ ಅದನ್ನ ಎಲ್ಲಿ ಹಾಕೋತೀರಿ?
ನತ್ ವಾ ಮೂಗಿನ ಮ್ಯಾಗಿನ ನತ್ ಆಕತ್ತದು ಬಂಗಾರ. ಯಾಕ? ಸಂಸ್ಕಾರದ ಪ್ರಭಾವ, ಪರಿಶ್ರಮದ ಪ್ರಭಾವ. 14 ಸಲ ಸಂಸ್ಕಾರ ಹಾಕೊಂಡಾಗ ಬಂಗಾರ ನತ್ತಾಗಿ ಮೂಗಿನ ತುದಿ ಮೇಲೆ ಎಲ್ಲಿ ಎಲ್ಲಿ ಎಡಕ್ಕ ಕುಯ್ತು. ಹಂಗ ಈ ಆತ್ಮಾಗ 14 ಗುಣಸ್ಥಾನಾತೀತ ಸಂಸ್ಕಾರ ಆದಾಗ, ಸಿದ್ಧಶೀಲ ಆದಾಗ ಶಾಶ್ವತ ಸ್ಥಾಪನಾ ಆಗ್ತಾನೋ. ಇದು ಸಂಸ್ಕಾರದ ಪ್ರಭಾವ. ಪಾಂಡವರಿಗೆ ಜಯ ಆಯ್ತು, ಕುರುವಂಶ ಎಲ್ಲ ನಾಶ ಆಯ್ತು. ಪಾಂಡವರು ಸಿಂಹಾಸನ ಮೇಲೆ ಕೂತ್ರು, ಎಲ್ಲಾರು ತಾಯಿ ಪಾದ ತೊಳೆದ್ರು. ಕೃಷ್ಣ ಜೈ ಜಿನೇಂದ್ರ ಕುಂತಿ, ನಾ ಇನ್ನು ಹೋಗಿ ಬರ್ತನು ಅಂತ ಅಂದ. ಎಲ್ಲಿ? ದ್ವಾರಿಕಾಧೀಶ ಹಸ್ತಿನಾವತಿಯಿಂದ ವಿದಾಯ ಆಗ್ತಕ್ಕಂಥ ಸಂಯೋಗ ಜೊತೆಗೆ ವಿಯೋಗ. ಹೋಗಿ ಬರ್ತೀನಿ ಅಂತ ಕೈ ಜೋಡಿಸಿ ವಿನಯದಿಂದ ಜೈ ಜಿನೇಂದ್ರ ಹೇಳ್ದ. ಅವಾಗ ಕುಂತಿ ಕಣ್ಣಾಗ ನೀರು ಬರ್ತಾವು. ಕೃಷ್ಣ ಜೈ ಜಿನೇಂದ್ರ, ಕಣ್ಣಾಗ ನೀರು ತುಂಬಿ ಬಂದು ನಮ್ಮನ್ನು ಬಿಟ್ಟು ಹೊಂಟಲ್ಲ ಕೃಷ್ಣ ಅಂತ ನೀವು ಹೇಳ್ತಿರ್ಲಿ ಯಾವಾಗ ಹೊಸ್ತಾಗಿ ಮಗಳು ಹೋಗಾಗ. ಹ್ಞೂ ಏ ಹಂಗಂಗ ಅಳಬೇಕ, ಇರ್ಲಿಕ್ಕ ನಡೆಯಂಗಿಲ್ಲ, ಅದು ಡೂಪ್ಲಿಕೇಟ್ ಅಳಬೇಕ. ಹ್ಞೂ ಮನಸ್ಲೇ ಅಳ್ಲಿಕ್ಕೇನು. ಹಾ ಯಾಕ ಈ ಕಾಲ ಹಂಗೈತ್ರಿ, ಏನು ಕಳ್ಳ ಇಲ್ಲ ನೋಡ, ಮಗಳು ಹೊಂಟ್ರು ನಮ್ಮ ಅವ್ಗ ಲಘು ಹೋಗಿ ಹೊರಗೆ ಹಾಕ ಕೂತಾಳ ನೋಡ. ಹಾ ನೋಡ್, ಅವ ಕೃಷ್ಣ ಒಂದು ಮಾತು ಕೇಳಿದ ಕುಂತಿಯನ್ನ, ನಿನಗೆ ಏನ್ ಬೇಕು ಕೇಳು ಅಂತ. ಹೋಗಾಗ ನಾ ಏನಾದ್ರೂ ನಿಂಗೆ ಕೊಟ್ಟು ಹೋಗ್ಬೇಕನ್ನೋ ಭಾವ ಆಗೈತಿ, ಏನ್ ಬೇಕು ಅಂತ ಕೇಳಿದ. ಅವಾಗ ಕುಂತಿ ಅಂತಾಳು, ನನ್ನ ಜೀವನದಾಗ ಏನಾದ್ರೂ ಕೊಡೋದಿತ್ತಂದ್ರ ಕಷ್ಟ ಕೊಡಪ್ಪ ಕೃಷ್ಣ ಅಂತ ಕೇಳಿ. ನೀವ್ಯಾರು ಕೇಳ್ತೀರಿ ಎಂತಾದ? ಹಾ, ಕುಂತಿ ಕೃಷ್ಣನ ಹತ್ತಿರ ಕೇಳ್ತಾಳು, ನನ್ನ ಜೀವನದಾಗ ಕಷ್ಟ ಕೊಡು. ಎಷ್ಟು ಕಷ್ಟ ಭೋಕ್ಷ ಹೇಳ್ರಿ ನೀವು ನೋಡುನು. ಗಂಡನ ಕಳ್ಕೊಂಡ್ಲ, ಅನಾಥ ಮಕ್ಕಳು ತೊಗೊಂಡು ಎಲ್ಲೆಲ್ಲಿ ತಿರ್ಗ್ಯಾರ, ರಾಜ್ಯದಾಗ ಸ್ಥಾನ ಕೊಡ್ಲಿಲ್ಲ, ಎಂಥ ಪರಿಸ್ಥಿತಿದಾಗ ಭೋಗಿಸಿಲ್ಲ ಎಲ್ಲ. ಇಷ್ಟಾಗಿ ಗೆದ್ದ ಮಕ್ಕಳು ರಾಜಾರಾಗಿ ಕೂತಾರ. ಅಂತ ಸಮಯದಾಗ ಮತ್ತೆ ಕೃಷ್ಣ ಏನ್ ಕೇಳ್ತಾಳು? ಕಷ್ಟ ಕೊಡು ನಂಗ. ಇನ್ನೊಂದು ಕೊಡ್ಬೇಕನ್ನೋ ಭಾವಿತರ ಕಷ್ಟ ಬಂದಾಗ ಅದನ್ನ ಸಹನ ಮಾಡುವಂತ ತಾಳ್ಮೆ ನನಗೆ ಕೊಡು, ಸಂಯಮ ನನಗೆ ಕೊಡು ಅಂತ ಕುಂತಿ ಮಾತ ಕೇಳ್ತಾಳು. ಅವಾಗ ಕೃಷ್ಣ ಅಂತಾನೆ, ಯಾಕಮ್ಮ ಅಂತ. ನೋಡಪ್ಪ, ಕಷ್ಟ ಕಾಲದಾಗ ನೀನ್ ನಮ್ಮ ಜೊತೆ ಇದ್ದಿ, ಈಗ ನಮ್ಮನ್ನ ಬಿಟ್ಟು ಹೊಂಟೀನಿ ನೋಡ್ರಿ. ಯಾವಾಗ ನಮಗ್ ಕಷ್ಟ ಕಾಲಿತ್ತು ಅವಾಗ ನಮ್ ಜೊತೆ ನೀ ಇದ್ದಿ, ನೀ ಇರೋದ್ರಿಂದ ನನಗ್ ಧೈರ್ಯ ಇತ್ತು, ನೀ ಇರೋದ್ರಿಂದ ಕಷ್ಟದಾಗೂ ಸಹಿತ ನನಗ ಸುಖದ ಅನುಭವ ಆಗಾಕತ್ತಿತ್ತು. ನೀವ್ ಅಂದ್ರೆ ಹೆಂಗ? ಅದಕ್ಕೆ ಹೇಳ್ತಾರು ಸುಧಾಸಾಗರರು, ನೈರ್ಯಾಪಕ ಶ್ರಮಣ್ ಮುನಿ ಪುಂಗವ್ ಸುಧಾಸಾಗರ್ ಆಚಾರ್ಯ ಭಗವಾನ್ ವಿದ್ಯಾಸಾಗರ್ ಶಿಷ್ಯರ ಒಳಗ ಏಕ್ ಪ್ರಭಾವಕಾರಿ ಶಿಷ್ಯರ ಸುಧಾಸಾಗರ್ ಹೇಳ್ತಾರು, ಭಗವಂತಗೆ ಏನಾದ್ರೂ ಕೇಳುದಿತ್ತಂದ್ರ ದುಃಖ ಕೇಳ್ರಿ, ಕಷ್ಟ ಕೇಳ್ರಿ. ಯಾಕಂದ್ರ ಮನುಷ್ಯ ಕಷ್ಟ ಕಾಲದಾಗ ದುಃಖ ಕಾಲದಾಗ ಧರ್ಮ ಗುರುನ ದೇವ್ರನ್ನ ಮರ್ಯಂಗಿಲ್ಲ ಅಂತ. ಎಲ್ಲ ಇದ್ದಾಗ ಮರ್ತು ಬಿಡ್ತಾನ ಮನುಷ್ಯ, ಸುಖ ಸಿಕ್ತಂದ್ರೆ ಎಲ್ಲಿ ದೇವರ ಎಲ್ಲಿ ಸ್ವಾಮಿಗಳ ಅದೆಲ್ಲ ಅವ್ರಿಗೆ ಅದ ನೋಡ್ರಿ, ಆತ್ಮನ ಪತನ ಆಗ್ತದಂತ. ಕೃಷ್ಣ ಅಂತಾನು ಧನ್ಯ ಮಾತಾ ಧನ್ಯ, ನಿನ್ನ ಭಾವ ಎಷ್ಟು ದೊಡ್ಡದದ. ಅದಕ್ಕೆ ನಮ್ಮ ಆಚಾರ್ಯಗಳು ಗ್ರಂಥದಾಗ ಬರ್ದವರು, ಪಾರಸ್ನಾಥ ಅಂತ ಪಾರಸ್ನಾಥ ತೀರ್ಥಂಕರರು, ತೀರ್ಥಂಕರ ಮುನಿ ಆದಾಗ ಸಹಿತ ಕಮಟ ಘೋರ ಉಪಸರ್ಗ ಮಾಡಕತ್ತಾರು. ಅಂತ ಸಮಯದಾಗ ಶಾಂತ ಪರಿಣಾಮಲೆ ಹಸನ್ಮುಖಿಯಾಗಿ ಆತ್ಮ ಧ್ಯಾನದ ಚಿಂತನೆ ಮಾಡಕತ್ತಾರು. ತಪ್ಪಿ ಬರೀ ಕಣ್ಣು ತರದಿಷ್ಟು ನೋಡ್ರೆ ಕಮಟ್ ಸುಟ್ಟು ಬೀಳ್ತಿದ್ದ, ಅಷ್ಟು ದೊಡ್ಡ ಶಕ್ತಿ ಪಾರ್ಶ್ವನಾಥರಿಗಿತ್ತು. ಖರೆ ಅಂತ ಕಾರ್ಯ ಮಾಡಲಿಲ್ಲ. ಅವರಿಗೆ ಕಮಟ್ನ ಸುಡು ಭಾವ ಇದ್ದಿದ್ದಿಲ್ಲ, ಅವರಿಗೆ ಕರ್ಮ ಸುಡು ಭಾವಿತ್ತು. ಆತ್ಮ ಧ್ಯಾನದ ತೊಡಿರು, ನಾಲ್ಕು ಗಾತಿ ಕರ್ಮ ನಾಶ ಆಗಿ ಕೇವಲ ಜ್ಞಾನ ಪ್ರಾಪ್ತಿಯಾಗಿ ಸಮೋಶರಣ ರಚನೆ ಆಯಿತು. ಅದ ಕಮಟ ಭಗವಂತರ ಶರಣದಾಗ ಬಂದ, ಪಶ್ಚಾತ್ತಾಪ ಮಾಡ್ಕೊಂಡ. ಶತ್ರುಗೂ ಸಹಿತ ಮೋಕ್ಷ ಬಯಸ್ತಕ್ಕಂಥ ಜೀವ ಜಗತ್ತಿನಾಗ ಯಾರಿತ್ತಂದ್ರ ಕಮಟೋಪಸರ್ಗ ವಿಜಯಿ ಚಿಂತಾಮಣಿ ಪಾರಸ್ನಾಥ್ ಭಗವಾನ್. ಅನಂತ ನಾವ ತೀರ್ಥಂಕರ ಶಿರೋಮಣಿ ಅಂತ ಕರಿತೀವಿ. ಅಂತ ಮಹಾನ್ ಪವಿತ್ರ ಆತ್ಮ ಪರಮಾತ್ಮ ಆಗಿ ಹೋತು. ಯಾವುದರಿಂದ? ಉತ್ತಮ ಸಂಯಮ, ತಾಳ್ಮೆ, ಸಹನಶೀಲತೆ.